ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೀತಾಸ್ ಕ್ರಿಯೇಷನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಕಡಿಮೆ ಅಂತಂದರೆ ಜಸ್ಟ್ ಎರಡೂವರೆ ಗ್ರಾಮಿಂದ ನಿಮಗೆ ಡೈಲಿ ಯೂಸ್ ಮಾಡುವಂಥ ಇಯರಿಂಗ್ಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ ಹೇಳಬೇಕು ಅಂದರೆ. ಇದೆಲ್ಲ ಜ್ಯುವೆಲ್ರೀಸು ನಾನು ಎಂ ಬಿ ಜ್ಯುವೆಲ್ಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ಸೊ ನೋಡ್ತಾ ಇದ್ದೀರಲ್ವ ಇವಾಗ ಎಷ್ಟು ಸಿಂಪಲಾಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಇದು ಅಷ್ಟೇ ಮೂರು ಗ್ರಾಮಲ್ಲಿ ಮಾಡಿರುವಂಥದ್ದು. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಪುಟ್ಟ ಪುಟ್ಟದಾಗಿ ಲಕ್ಷ್ಮೀ ಡಿಸೈನ್ ಮಾಡಿದ್ದಾರೆ. ಸೊ ಅದಾದಮೇಲೆ ಇದು ಅಷ್ಟೇ ಮೂರು ಗ್ರಾಮಲ್ಲಿ ಮಾಡಿರೋದು. ಇದು ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಮಕ್ಕಳು ಕೂಡ ಹಾಕ್ಕೊಂಡು ಹೋಗ್ಬೋದು, ನಾವು ಕೂಡ ಡೈಲಿ ವೇರ್ ಮಾಡ್ಬೋದು. ಎಲ್ಲ ಡಿಸೈನ್ಸು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಡಿಸೈನ್ ನೋಡಿ, ಇವಾಗೇನು ನೋಡ್ತಾ ಇದ್ದೀರಲ್ವ, ಇದು ಅಷ್ಟೇ ತುಂಬಾ ಸಿಂಪಲಾಗಿದೆ ಹೇಳಬೇಕು ಅಂದರೆ. ಸೊ ನಾವು ಕೂಡ ಡೈಲಿ ವೇರ್ ಮಾಡ್ಬೋದು. ಮೇಲೆ ಕೆಳಗೆ ಮುತ್ತು ಕೊಟ್ಟಿದ್ದಾರೆ. ಸೊ ತುಂಬ ಸಿಂಪಲ್ ಆಗಿದೆ, ಜಸ್ಟ್ ಮೂರು ಗ್ರಾಮಲ್ಲೇ ಮಾಡಿರುವಂಥದ್ದು. ಸೊ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಈಗ ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಲ್ವ, ಇದು ಅಷ್ಟೇ ಇದು ಅಷ್ಟೇ ನೋಡಿ, ಇದು ಓಕು ಟೈಪ್ ಇದೆ, ಜುಮ್ಕಾ ಅಂತ ಹೇಳ್ಬೋದು. ಇದು ಎಲ್ಲಾದರೂ ನಾವು ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಹಾಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಜುಮ್ಕಾ ಚಿಕ್ಕದಾಗಿ ಬಂದಿರುವಂಥದ್ದು. ಹಾಗೆ ಇದು ನೋಡಿ ಕೆಳಗಡೆ ಎಲ್ಲ ಬೀಡ್ಸ್ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿದೆ. ಇದು ಜಸ್ಟ್ ಫೋರ್ ಗ್ರಾಮಲ್ಲಿ ಎಷ್ಟು ಒಳ್ಳೆ ಡಿಸೈನ್ ಮಾಡಿದ್ದಾರೆ ನೋಡಿ. ಸೊ ಹಾಗೆಯೇ ಇವಾಗ ನೆಕ್ಸ್ಟ್ ನೋಡ್ತಾ ಇರುವಂಥದ್ದು ಸ್ವಲ್ಪ ಗ್ರ್ಯಾಂಡಾಗಿರುವಂಥದ್ದು. ಇದು ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿ, ಅಂದರೆ ಇದು ಆರು ಗ್ರಾಮಲ್ಲಿ ಮಾಡಿರುವಂಥದ್ದು. ಹಾಗೆಯೇ ಇದ್ರ ಜೊತೆಗೆ ಇನ್ನೊಂದು ಏನು ನೋಡ್ತಾ ಇದ್ದೀರಲ್ವ, ಇದು ಅಷ್ಟೇ ಜಸ್ಟ್ ಫೈವ್ ಗ್ರಾಮ್ಸಲ್ಲಿ ಮಾಡಿರುವಂಥದ್ದು. ಸೊ ಕೆಳಗಡೆ ಬೀಡ್ಸ್ ಕೊಟ್ಬಿಟ್ಟು ಮೇಲ್ಗಡೆ ಎಲಿಫೆಂಟ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ. ಸೊ ಹಾಗೆ ನೆಕ್ಸ್ಟ್ ಏನು ನೋಡ್ತಾ ಇದ್ದೀರಲ್ಲ, ಇದು ಇದು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಸಿಂಪಲ್ಲಾಗಿ ಬಂದಿದೆ, ಹಾಫ್ ಜುಮ್ಕಾ ಇದು. ಇದು ಜಸ್ಟ್ ಫೋರ್ ಗ್ರಾಮ್ಸಲ್ಲಿ ಮಾಡಿರೋದು. ಸೊ ಅಷ್ಟು ಗ್ರ್ಯಾಂಡಾಗಿದೆ ನೋಡಿ, ಡೈಲಿ ವೇರ್ ಮಾಡ್ಬೋದು. ಸೊ ಅದಾದಮೇಲೆ ನೆಕ್ಸ್ಟ್ ನೋಡ್ತಾ ಇರೋದು ನೀವು ಚಾಂದ್ಬಾಲಿ ಇಯರಿಂಗ್ಸು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ಯಾರಿ ಮೇಲೆಲ್ಲ ಹಾಕೊಂಡಾಗ. ಸೊ ಈಗ ಏನು ನೋಡ್ತಾ ಇದ್ದೀರಾ, ನೆಕ್ಸ್ಟು ಫೋರ್ ಗ್ರಾಮ್ಸಲ್ಲೇ ನೋಡಿ ಮತ್ತೊಂದು ಡಿಸೈನು. ಆವಾಗ ತೋರಿಸಿದ್ದು ಲಕ್ಷ್ಮಿ ಡಿಸೈನ್ ಸಿಂಪಲಾಗಿತ್ತು, ಇವಾಗ ಜಸ್ಟ್ ಒಂದು ಬೀಡ್ಸ್ ಕೊಟ್ಟಿದ್ದಾರೆ ಕೆಳಗಡೆ, ಸ್ವಲ್ಪ ಪರ್ಲ್ ಮತ್ತು ಬೀಡ್ಸ್ ಕೊಟ್ಟು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಇದು ಲೇಟೆಸ್ಟ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಇದು ಅಷ್ಟೇ ಕೆಳಗಡೆ ನೋಡಿ ಪರ್ಲ್ ಮತ್ತು ಬೀಡ್ಸಿಂದ ಮಾಡಿರುವಂಥದ್ದು. ಸೊ ಡೈಲಿ ವೇರ್ ಮಾಡಿದಾಗ ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಬಟ್ ಎಲ್ಲಾದರೂ ಫಂಕ್ಷನಿಗೆ ವೇರ್ ಮಾಡ್ಬೋದು. ಹಾಗೆ ಇನ್ನೊಂದು ಚಾಂದ್ಬಾಲಿ ಡಿಸೈನು ಐದು ಗ್ರಾಮಲ್ಲಿ ಮಾಡಿರೋದು. ಇದು ಸಿಂಪಲ್ ಆಗಿದೆ ನೋಡಿ, ಇದು ಚಿಕ್ಕ ಚಿಕ್ಕ ಫಂಕ್ಷನ್ಗೆಲ್ಲ ವೇರ್ ಮಾಡ್ಬೋದು. ಹಾಗೆ ಡ್ರೆಸ್ ಮೇಲೆ ಕೂಡ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನೋಡ್ತಾ ಇರುವಂಥದ್ದು ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಜಸ್ಟ್ ನಿಮಗೆ ಫೈವ್ ಗ್ರಾಮ್ಸಲ್ಲಿ ಮಾಡಿರುವಂಥದ್ದು. ಮಧ್ಯದಲ್ಲಿ ಎಲಿಫೆಂಟ್ ಡಿಸೈನ್ ಕೊಟ್ಟು ಸೈಡಲ್ಲಿ ಫುಲ್ಲು ಮುತ್ತು ಕೊಟ್ಟಿದ್ದಾರೆ. ಸೊ ತುಂಬಾ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಸ್ಯಾರಿ ಮೇಲೆ ವೇರ್ ಮಾಡಿದಾಗ, ಡ್ರೆಸ್ ಮೇಲೂ ಕೂಡ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದಿರುವುದು ಪೀಕಾಕ್ ಡಿಸೈನ್. ಇದು ಮೊದಲು ತೋರಿಸಿದ್ದು ಸಿಂಪಲ್ ಆಗಿತ್ತು, ಇದು ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಆಗಿದೆ.
ಇದು ಕೆಳಗಡೆ ಪರ್ಲಿಂದ ಮಾಡಿರುವಂಥದ್ದು ಡಿಸೈನು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿ ಇಷ್ಟು ಬ್ಯೂಟಿಫುಲ್ ಡಿಸೈನ್ ಮಾಡಿದ್ದಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಫಂಕ್ಷನ್ಸಿಗೆ ಅಂತಲೇ ವೇರ್ ಮಾಡುವಂಥದ್ದು. ಇದು ತುಂಬಾ ಗ್ರ್ಯಾಂಡಾಗಿದೆ ನೋಡಿ. ಹೇಳಬೇಕು ಅಂದರೆ ಇದು ಥರ್ಟೀನ್ ಗ್ರಾಮ್ಸಲ್ಲಿ ಮಾಡಿರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಸ್ಯಾರಿ ಮೇಲೆ ಮತ್ತು ಫಂಕ್ಷನ್ಸ್ಗೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಜೊತೆ ಲಾಂಗ್ ಚೈನ್ ಇದ್ದರೆ ಲಾಂಗ್ ಚೈನ್ ಮ್ಯಾಚ್ ಮಾಡ್ಕೋಬೋದು. ಇದು ಲೇಟೆಸ್ಟ್ ಡಿಸೈನು. ಒಂದೇ ಥರ ಜುಮ್ಕ ಹಾಕಿ ಹಾಕಿ ಬೇಜಾರಾಗಿದ್ದರೆ ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು ಡಿಸೈನು. ಸೊ ಇದರ ಇದೇ ಅಲ್ಲದೆ ಇನ್ನೂ ಬೇರೆ ಬೇರೆ ಡಿಸೈನ್ಸು ಇದೆ, ಅವೈಲೇಬಲ್ ಇದೆ ಅವ್ರ ಕಡೆ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.